ಆತ್ಮೀಯ ವಿದ್ಯಾರ್ಥಿಗಳೇ, Bhashamandira ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಹಿಂದಿನ ತರಗತಿಯಲ್ಲಿ ನಾವು ಲೋಪಸಂಧಿಯ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ತರಗತಿಯಲ್ಲಿ ನಾವು ಆಗಮ ಸಂಧಿಯ ಬಗ್ಗೆ ತಿಳ್ಕೊತೀವಿ. ಲೋಪ ಅಂದರೆ ಒಂದು ಅಕ್ಷರ ಹೋಗುವಂಥದ್ದು ಅಲ್ವಾ? ಲೋಪ ಅಂದರೆ ಹೋಗುವಂಥದ್ದು, ಆಗಮ ಅಂದರೆ ಬರುವಂಥದ್ದು. ಅಂದರೆ ಇಲ್ಲಿ ನಾವು ಎರಡು ಅಕ್ಷರಗಳನ್ನು ಇಲ್ಲಿ ಆಗಮ ಮಾಡ್ಕೋತಾ ಇದ್ದೀವಿ. ಈ ಆಗಮ ಸಂಧಿಯಲ್ಲಿ ಎರಡು ಅಕ್ಷರಗಳನ್ನು ನಾವು ಬರಮಾಡ್ಕೋತಾ ಇದ್ದೀವಿ. ಹಾಗಾದರೆ ಹೇಗೆ, ಯಾವುದು ಅನ್ನೋದು ನೋಡುವಾಗ ಇದರ ವ್ಯಾಖ್ಯಾನವನ್ನು ನೋಡಬೇಕು ಅಲ್ವಾ? ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡು ಸ್ವರಗಳ ನಡುವೆ ಯಕಾರ ಅಥವಾ ವಕಾರವನ್ನು ಹೊಸದಾಗಿ ಸೇರಿಸಿ ಹೇಳುವುದೇ ಆಗಮ ಸಂಧಿ ಅಂತ ಹೇಳಿ. ಇಲ್ಲಿ ಆಗಮವಾಗುವಂಥ ಅಕ್ಷರ ಯಾವುದು ಅನ್ನೋದು ಗೊತ್ತಾಯ್ತು, ಯಾವುದು? ಯ ಮತ್ತು ವ ಅಕ್ಷರಗಳು. ಎಲ್ಲಿ ಆಗಮ ಆಗಬೇಕು, ಹೇಗೆ ಆಗಮ ಆಗಬೇಕು ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವ? ನಿಮ್ಗೆ ಗೊತ್ತಾಗಬೇಕು ಅಂತಂದರೆ ಈ ಪದಗಳನ್ನು ಬಿಡಿಸಿದಾಗ ಮಾತ್ರ ನಮಗೇನಾಗುತ್ತೆ, ಎಲ್ಲಿ ಆಗಮ ಆಗುತ್ತೆ ಅನ್ನೋದು ನಮಗೆ ಗೊತ್ತಾಗತ್ತೆ. ಅದಕ್ಕೂ ಮೊದಲು ಡೆಫಿನೇಷನ್ ತಿಳ್ಕೊಂಡಾಯ್ತು. ಇಲ್ಲೇನಿದೆ ನೋಡಿ, ಆ, ಇ, ಎ, ಇ, ಉ, ಐಗಳ ಮುಂದೆ ಸ್ವರ ಬಂದಾಗ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರ ಆಗಮವಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಯಕಾರ ಆಗಮವಾಗೋದಕ್ಕೂ ವಕಾರ ಆಗಮವಾಗೋದಕ್ಕೂ ಈ ಸ್ವರಗಳಿರ್ಬೇಕು ಅಂತೇಳಿ. ಈ ಸ್ವರ ಪೂರ್ವ ಪದದಲ್ಲಿರ್ಬೇಕಾ, ಉತ್ತರ ಪದದಲ್ಲಿರ್ಬೇಕಾ, ಇದೆಲ್ಲವನ್ನ ತಿಳ್ಕೊಬೇಕಲ್ವಾ? ಈಗ ಡೆಫಿನೇಷನ್ ಅನ್ನು ಓದಿದಾಯ್ತು. ಇಲ್ಲಿ ಈ ಯಕಾರ ಬರಬೇಕಾದ್ರೆ, ಯಕಾರ ಆಗಮವಾಗಬೇಕಾದ್ರೆ ಈ ಸ್ವರಾಕ್ಷರಗಳು ಬರಬೇಕು ಅನ್ನೋದನ್ನ ಇಲ್ಲಿ ಹೇಳಿದಾಯ್ತು. ಹಾಗಾದ್ರೆ ಇಲ್ಲಿ ಎಕ್ಸಾಂಪಲ್ ನೋಡೋಣ. ಕೆರೆಯನ್ನು ಅಂತ ಇದೆ. ಈಗ ಕೆರೆಯನ್ನು, ಗಾಳಿಯಲ್ಲಿ, ಕೈಯನ್ನು ಅಂದ್ರೆ ಇದೆಲ್ಲವೂ ಯಕಾರಾಗಮ ಸಂಧಿ ಅಂತೇಳಿ. ಇಲ್ಲಿ ಕೆರೆಯನ್ನು ಅಂತ ಕೊಟ್ಟಾಗ ಇಲ್ಲಿ ನೋಡಿ, ಕೆರೆ ಪ್ಲಸ್ ಅನ್ನು ಅಂದ್ರೆ ಕೆರೆ ಪ್ಲಸ್ ಅನ್ನು, ಕೆರೆ. ಇಲ್ಲಿ ಏನಾಗಿದೆ? ಎ ಸ್ವರ ಇದೆ. ಇಲ್ಲಿ ಯಾವ ಸ್ವರ ಇದೆ? ಅ ಸ್ವರ ಇದೆ. ಇಲ್ಲಿ ಏನ್ ಹೇಳಿದ್ದಾರೆ? ಆ, ಇ, ಎ, ಇ, ಉ, ಐಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಎ ಅನ್ನುವಂಥ ಸ್ವರ ಇಲ್ಲಿ ಬಂದಿದೆ ನೋಡಿ. ಎ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರವು ಬಂದಾಗ ಏನಾಗತ್ತೆ ಅಲ್ಲಿ? ಯಕಾರಾಗಮ ಸಂಧಿ ಆಗತ್ತೆ. ಹಾಗೆ ಗಾಳಿಯಲ್ಲಿ ಗಾಳಿ ಪ್ಲಸ್ ಅಲ್ಲಿ, ಇಲ್ಲೇನಾಗಿದೆ? ಇಕಾರ. ಯಾವ್ದ್ರಲ್ಲಿ ಇದು ಬಂದಿರೋದು? ಪೂರ್ವ ಪದದ ಕೊನೆಯ ಸ್ವರದಲ್ಲಿ. ಅವಾಗ ಇಲ್ಲಿ ಈ ಬಂದಿದೆ, ಇಲ್ಲಿ ಬಂದಾಗ ಏನಾಯ್ತು? ಇಲ್ಲಿ ಯಕಾರ ಬಂತು. ಹಾಗೇನೆ ಇಲ್ಲಿ ಯಾವ್ದು ಬಂದಿದೆ? ಕೈಯನ್ನು, ಕೈ ಪ್ಲಸ್ ಅನ್ನು, ಕೈಯನ್ನು. ಪೂರ್ವ ಪದದ ಕೊನೆಯಲ್ಲಿ ಯಾವ ಸ್ವರ ಬಂದಿದೆ? ಇಲ್ಲಿ ಐ ಅನ್ನುವಂಥ ಸ್ವರ ಇಲ್ಲಿ ಬಂದಿದೆ. ಕೈ, ಐ ಅನ್ನುವಂಥ ಸ್ವರ ಬಂದಿದೆ. ಆಗ ಇಲ್ಲಿ ಏನಾಯ್ತು? ಯಕಾರ ಆಗಮ. ನೀವು ಏನ್ ಅನ್ಕೋತೀರಾ? ಆಗಮ ಸಂಧಿ ಅಂದ್ರೆ ಇಲ್ಲಿ ಯ ವ ಬಂದ್ಬಿಟ್ರೆ ಆಗಮ ಸಂಧಿ ಅಂತ ನೀವು ಮೈಂಡಲ್ಲಿ ಸೆಟ್ ಮಾಡ್ಕೊಂಡಿರ್ತೀರ. ಆದ್ರೆ ಈ ಯಕಾರ ವಕಾರಗಳು ಬರ್ಬೇಕಾದ್ರೆ ಯಾವ ಸ್ವರಗಳು ಪರಸ್ಪರ ಇಲ್ಲಿ ಮಧ್ಯದಲ್ಲಿ ಬರಬೇಕು, ಆ ಎರಡು ಸ್ವರಗಳ ಮಧ್ಯದಲ್ಲಿ ಬರಬೇಕಾದ್ರೆ, ಅಂದ್ರೆ ಇಲ್ಲಿ ಪೂರ್ವ ಪದದ ಕೊನೆಯ ಸ್ವರ, ಉತ್ತರ ಪದದ ಆದಿಯ ಸ್ವರ ಇದೆಯಲ್ಲ, ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರಗಳು ವಕಾರಗಳು ಬರಬೇಕಾದ್ರೆ ಯಾವ್ಯಾವ ಸ್ವರಗಳು ಬರಬೇಕು ಅನ್ನೋದನ್ನ ನಾವು ತಿಳ್ಕೊಂಡಿರ್ಬೇಕಾಗತ್ತೆ. ಇಲ್ಲಿ ಯಕಾರ ಬರಬೇಕಾಗಿರುವಂಥ ಸ್ವರಗಳು ಯಾವ್ದಂತಂದ್ರೆ ಆ, ಇ, ಎ, ಇ, ಉ, I ಅನ್ನುವಂಥದ್ದು. ಅಂದ್ರೆ ಇದು ಯಕಾರಾಗಮ ಸಂಧಿಗೆ ಕೆರೆಯನ್ನು, ಗಾಳಿಯಲ್ಲಿ, ಕೈಯನ್ನು ಅಂತ ಇದೆ. ಯಕಾರಾಗಮ ಸಂಧಿಗೆ ಡೆಫಿನೇಷನ್ ಅಲ್ಲಿ ಈ ವಿವರಣೆ ಇಲ್ಲ, ಇದು ಸಪರೇಟ್ ಆಗಿ ಹೇಳಿರುವಂಥದ್ದು. ನೋಡಿ ಇಲ್ಲಿ ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥ ಕೆಡುವಂತಿದ್ದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಯಕಾರ ಅಥವಾ ವಕಾರಗಳು ಹೊಸದಾಗಿ ಸೇರಿದ್ರೆ ಆಗಮ ಸಂಧಿ ಅಂತ ಏನೋ ಕರಿತೀವಿ. ಆದ್ರೆ ನಮ್ಗೆ ಯಕಾರ ಹೇಗ್ ಬರ್ಬೇಕು, ವಕಾರಾಗಮ ಸಂಧಿ ಬರ್ಬೇಕಾದ್ರೆ ಯಾವ ಸ್ವರಗಳು ಬರ್ಬೇಕು ಅನ್ನೋದು ನಮ್ಗೆ ಗೊತ್ತಿರ್ಬೇಕು. ಅಂದ್ರೆ ಇಲ್ಲಿ ಯಕಾರ ಬರ್ಬೇಕಾದ್ರೆ ಇಲ್ಲಿ ನೋಡಿ ಆ, ಇ, ಎ, ಇ, ಉ, I ಅನ್ನುವಂಥ ಸ್ವರ ಬಂದಿದೆ. ಹಾಗಾದ್ರೆ ವಕಾರ ಬರ್ಬೇಕಾದ್ರೆ ಯಾವ ಸ್ವರಗಳು ಬರ್ಬೇಕು ಅಂತ ನೋಡೋಣ. ಯಕಾರ ಬರೋದು ಹೇಗೆ ಅನ್ನೋದನ್ನು ತಿಳ್ಕೊಂಡ್ರಲ್ವಾ, ಯಕಾರಾಗಮವಾಗುವಂಥದ್ದು. ನೋಡಿ ಇಲ್ಲಿ ವಕಾರಾಗಮ ಹೇಗೆ ಬರುತ್ತೆ ಅನ್ನೋದು ಇಲ್ಲಿ ನೋಡಿ, ಅದೇ ರೀತಿ ಡೆಫಿನೇಷನ್ ಇದೆ. ಮೊದಲು ನೋಡಿದ್ವಲ್ವಾ ಯಕಾರಾಗಮಕ್ಕೆ ಯಾವ್ಯಾವ ಅಕ್ಷರಗಳು ಸ್ವರಾಕ್ಷರಗಳು ಬರಬೇಕು ಅಂತೇಳಿ. ಅದೇ ರೀತಿ ಇಲ್ಲಿ ಅ, ಉ, ರು, ಉ, ಓಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ವಕಾರ ಆಗಮವಾಗುವುದು ಅಂತ ಹೇಳಿದೆ. ನೋಡಿ ಅ, ಉ, ಉ, ರು, ಓಗಳ ಮುಂದೆ ಸ್ವರ ಬಂದರೆ ಆ ಎರಡು ಸ್ವರಗಳ ಮಧ್ಯದಲ್ಲಿ ಅಂದ್ರೆ ಹೇಗೆ ನೋಡಿ ಇಲ್ಲಿ ಮರವನ್ನು ಅನ್ನುವಂಥ ಪದ ಇದೆ. ಮರವನ್ನು, ಮರ ಪ್ಲಸ್ ಅನ್ನು, ಮರವನ್ನು. ಇಲ್ಲಿ ಏನ್ ಬಂದಿದೆ? ಇಲ್ಲಿ ಅ ಸ್ವರ ಬಂದಿದೆ. ಇಲ್ಲಿ ಪೂರ್ವ ಪದದ ಕೊನೆಯಲ್ಲಿ, ಉತ್ತರ ಪದದ ಆದಿಯಲ್ಲಿಯೂ ಅ ಸ್ವರ ಇದೆ. ಅವಾಗ ಏನಾಗುತ್ತೆ? ಇಲ್ಲಿ ಏನ ವ ಸ್ವರ, ವಕಾರ ಇಲ್ಲಿ ಆಗಮವಾಗಿ ಬಂದಿದೆ. ಅದೇ ರೀತಿ ಗುರುವಿಗೆ ಗುರು, ಇಲ್ಲಿ ಏನಾಗಿದೆ? ಪೂರ್ವ ಪದದ ಕೊನೆಯಲ್ಲಿ ಉ ಸ್ವರ, ಉತ್ತರ ಪದದ ಆದಿಯಲ್ಲಿ ಈ ಸ್ವರ ಇದೆ. ಅವಾಗ ಏನಾಯಿತು? ಅಲ್ಲಿ ಆಗಮವಾಗಿ ವ ಅನ್ನುವಂಥದ್ದು ಬಂತು, ವಕಾರಾಗಮವಾಯಿತು. ಗುರು ಪ್ಲಸ್ ಈಗೆ ಗುರುವಿಗೆ. ಹಾಗೆ ನೋಡಿ ಇಲ್ಲಿ ಗೋವನ್ನು ಅನ್ನುವಂಥ ಪದ ಇದೆ. ಗೋ ಪ್ಲಸ್ ಅನ್ನು, ಓಕಾರ ಇಲ್ಲಿ ಬಂದಿದೆ. ಪೂರ್ವ ಪದದ ಕೊನೆಯಲ್ಲಿ ಓ ಸ್ವರ, ಉತ್ತರ ಪದದ ಆದಿಯಲ್ಲಿ ಅ ಇದ್ದಾಗ ಇಲ್ಲಿ ವಕಾರವು ಆಗಮವಾಗಿ ಬಂತು. ಇಲ್ಲಿ ಮರವನ್ನು, ಗುರುವಿಗೆ, ಗೋವನ್ನು ಅನ್ನುವಂಥದ್ದು. ಈಗ ಯಕಾರ ವಕಾರ ಆಗಮ ಸಂಧಿಗಳು ಯಾವ ರೀತಿ ಆಗತ್ತೆ ಅನ್ನೋದನ್ನ ನೀವು ತಿಳ್ಕೊಂಡ್ರಿ. ಹೇಗೆ ಹೇಳಿ? ಇಲ್ಲಿ ಡೆಫಿನೇಷನ್ ಅನ್ನು ತಿಳ್ಕೊಂಡ್ವಿ. ಡೆಫಿನೇಷನ್ ಆದ್ಮೇಲೆ ನಾವು ಆಗಮವಾಗತ್ತೆ ಎರಡು ಅಕ್ಷರ ಅನ್ನೋದನ್ನ ಅಷ್ಟೇ ತಿಳ್ಕೊಂಡಿದ್ವಿ. ಆದ್ರೆ ಆ ಎರಡು ಅಕ್ಷರಗಳು ಯ ಮತ್ತು ವ ಅಕ್ಷರಗಳು ಆಗಮವಾಗಬೇಕಾದ್ರೆ ಎಲ್ಲೆಲ್ಲಿ ಯಾವ್ಯಾವ ಸ್ವರಗಳು ಬರಬೇಕು ಅನ್ನುವಂಥ, ಅಂದ್ರೆ ಪೂರ್ವಪದದ ಕೊನೆಯಲ್ಲಿ ಯಕಾರಕ್ಕೆ ಯಾವ ಸ್ವರ ಬರಬೇಕು, ಸ್ವರಾಕ್ಷರಗಳು ಬರಬೇಕು, ವಕಾರಕ್ಕೆ ಯಾವ್ದು ಬರಬೇಕು ಅನ್ನೋದನ್ನ ತಿಳ್ಕೊಂಡ್ವಿ ಅಲ್ವಾ? ಅರ್ಥ ಆಯ್ತಾ? ಧನ್ಯವಾದಗಳು.